THULA RASHI ಬಹಳ ಉತ್ತಮವಾದಂಥ ಅಂದವಾದಂಥ ದಿನ. ಬಹಳ ನಿರೀಕ್ಷೆಗಳಿದ್ದಾವೆ ನಿಮ್ಗೆ ಇವತ್ತು, ಸಾಕಷ್ಟು ನಿರೀಕ್ಷೆಗಳಿದ್ದಾವೆ. ಎಲ್ಲ ನಿರೀಕ್ಷೆಗಳ ಸಮೇತವಾಗಿ ಯಶಸ್ವಿ ಆಗುವಂಥ ದಿನ ಇವತ್ತಾಗಿರುತ್ತೆ. ಹಣದ ವಿಚಾರಗಳಲ್ಲಿ ಬಹಳ ಉತ್ತೇಜನ ಕೊಡುವಂಥ ದಿನ. ಅನಿರೀಕ್ಷಿತವಾಗಿ ಹಣ ಬರುವಂಥದ್ದಾಗಿರ್ಬೋದು. ಮತ್ತು ಸಕಲ ಕ್ಷೇತ್ರಗಳಲ್ಲೂ ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಸಮೇತವಾಗಿ ಇವತ್ತು ಬಹಳ ಉತ್ತಮವಾದಂಥ ದಿನ ಅಂತ ಹೇಳ್ಬೋದು. ಕುರಿ ಸಾಕಾಣಿಕೆ, ಜೇನು ಸಾಕಾಣಿಕೆ ಇಂಥವರಿಗೆ ಬಹಳ ಉತ್ತಮೋತ್ತಮವಾದಂಥ ದಿನ ಸಮೇತ ಇವತ್ತಾಗಿರುತ್ತೆ. ಇವತ್ತು ಬಹಳ ಲಾಭಾಂಶ ನಿಮಗಿರೋದ್ರಿಂದ ಇವತ್ತು ನೀವು ಭಯಪಡಬೇಕಾದದ್ದು ಏನೂ ಇಲ್ಲ. ಆದರೂ ಸಮೇತವಾಗಿ ಶಿವನಿಗೆ ಸಂಬಂಧಪಟ್ಟಂಥ ಯಾವುದೇ ದೇವಸ್ಥಾನ ಅನ್ನೋಕ್ಕಿಂತ ಮುಖ್ಯವಾಗಿ ಕಾಲಭೈರವೇಶ್ವರ ಅಂತ ಹೇಳ್ತಾರೆ. ಕಾಲಭೈರವನ ಆಶೀರ್ವಾದ ನಿಮ್ಮ ಮೇಲೆ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸಾಕಷ್ಟು ಒಳ್ಳೆಯದನ್ನು ನಾವು ಕಾಣ್ಬೋದು. ನೀವು ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಲ್ಲ, ನೀವು ಅಕ್ಕಪಕ್ಕ ಕಾಲಭೈರವೇಶ್ವರ ದೇವಸ್ಥಾನ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಒಂದು ಹಣ್ಣು ಹಂಪಲೆ ಕೊಟ್ಟು ಪೂಜೆ ಮಾಡ್ಕೊಂಬರೋದ್ರಿಂದ ಭಾಳ ಯಶಸ್ಸಾಗುತ್ತೆ. ಒಂದು ಸಮಯ ಅಕ್ಕಪಕ್ಕ ದೇ ಅಕ್ಕಪಕ್ಕ ನಿಮಗೇನಾದರೂ ಆ ದೇವಸ್ಥಾನ ಇಲ್ಲ ಅಂತಂದರೆ ಇರೋ ಜಾಗದಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಇವತ್ತಿನ ಎಲ್ಲ ಕಾರ್ಯಗಳ ಸಮೇತವಾಗಿ ಯಶಸ್ವಿ ಆಗುತ್ತೆ. ಆ ಭಗವಂತನ ಪ್ರಾರ್ಥನೆ ಮಾಡಿ ನೀವು ಮುಂದೆ ಹೋಗಿ, ಇವತ್ತು ನಿಮ್ಮ ಯಾವುದೇ ಕೆಲಸಗಳ ಸಮೇತವಾಗಿ ವಿಘ್ನ ಆಗೋದಿಲ್ಲ ಅಂತ ಹೇಳ್ತಾ ನಿಮ್ಮ ರಾಶಿ ಭವಿಷ್ಯ ಹೀಗಿದೆ.